ಓಂ ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ನಮಸ್ತೆ ಗೆಳೆಯರೆ, Acharya Sculpture ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಮಧುಸೂದನ್ ಆಚಾರ್ಯ. ಇವತ್ತು ನಿಮ್ಮ ಜ್ಯೋತಿಷ ವಿಚಾರದಲ್ಲಿ ನಿಮಗೆ ಈ 9 ಗ್ರಹಗಳ ಮಹಾದಶೆಗಳ ಬಗ್ಗೆ ವಿಚಾರ ತಿಳಿಸ್ಕೊಡಕ್ಕೆ ಬಂದಿದ್ದೀನಿ. ಅದರಲ್ಲೂ ಗುರು ಮಹಾದಶೆ, ಗುರು ಮಹಾದಶೆಯಲ್ಲಿ ಮನುಷ್ಯನ ಜೀವನದಲ್ಲಿ ಜಾತಕದಲ್ಲಿ ಗುರು ಮಹಾದಶೆ ಬಂದರೆ 16 ವರ್ಷ ಬರುತ್ತೆ. ಈ ಗುರು ಮಹಾದಶೆ 16 ವರ್ಷದಲ್ಲಿ ಆ ಗುರು ಮಹಾದಶೆ ಒಳಗಡೆ ಮತ್ತೆ ಮತ್ತೆ 9 ಗ್ರಹಗಳು ಆ ಮಹಾದಶೆಯಲ್ಲಿ ಭುಕ್ತಿ ರೂಪದಲ್ಲಿ ಮತ್ತೆ 9 ಗ್ರಹಗಳು ಬರ್ತೈತೆ. ಆ ಒಂದೊಂದು ಗ್ರಹ ಎಷ್ಟೆಷ್ಟು ವರ್ಷ ಭುಕ್ತಿ ಇರುತ್ತೆ. ಮತ್ತು ಗುರು ದಶೆಯಲ್ಲಿ 16 ವರ್ಷದಲ್ಲಿ ಆ 9 ಗ್ರಹಗಳ ಭುಕ್ತಿ ಬಂದಾಗ ಏನೇನು ಒಳ್ಳೆಯ ಫಲಗಳು ಕೊಡುತ್ತೆ, ಏನೇನು ನಮಗೆ ಕೆಟ್ಟ ಫಲಗಳು ಬರುತ್ತೆ, ಯಾವ್ಯಾವ ಗ್ರಹ ಈಗ ಜನ್ಮ kundali ಯಲ್ಲಿ ಯಾವ್ಯಾವ ಸ್ಥಾನದಲ್ಲಿದ್ದರೆ ಏನೇನು ನಮಗೆ ಫಲ ಸಿಗುತ್ತೆ ಅನ್ನೋದ್ರ ಬಗ್ಗೆ ಇವತ್ತು ಕಂಪ್ಲೀಟ್ ಮಾಹಿತಿ ತಿಳ್ಕೊಳ್ಳೋಣ. ನೋಡಿ, ಗುರು ಮಹಾದಶೆ 16 ವರ್ಷ ಇರುತ್ತೆ. ಎಕ್ಸಾಂಪಲ್, ವಿಶಾಖ ನಕ್ಷತ್ರ, ಪೂರ್ವಭದ್ರ ನಕ್ಷತ್ರ, ಪುನರ್ವಸು ನಕ್ಷತ್ರ, ಈ 3 ನಕ್ಷತ್ರಗಳು ಯಾರು ಹುಟ್ಟಿರ್ತಾರೋ ಅವರು ಗುರು ಮಹಾದಶೆಯಲ್ಲೇ ಹುಟ್ಟಿರ್ತಾರೆ. ಸ್ಟಾರ್ಟಿಂಗ್ ಅಲ್ಲೇ ಹುಟ್ಟುತ್ತಾರೆ ಅವರು. ಸೊ ಆ 3 ನಕ್ಷತ್ರಗಳು ಗುರುದಶೆ, ಗುರುವಿನ ನಕ್ಷತ್ರಗಳು. ಸೊ ಗುರು ಮಹಾದಶೆ ಜಾತಕದಲ್ಲಿ ಏನಾದರೂ ನಮಗೆ ಗುರುದಶೆ ಬಂದರೆ ಸಾಮಾನ್ಯವಾಗಿ ಒಳ್ಳೇದಾಗುತ್ತೆ ಅಂತ ಹೇಳ್ತಾರೆ. ಆದರೆ ಜಾತಕದಲ್ಲಿ ಗುರು ಶುಭ ಸ್ಥಾನಗಳಲ್ಲಿ, ಕೇಂದ್ರ ಸ್ಥಾನಗಳಲ್ಲಿ, ಮೂಲ ತ್ರಿಕೋಣ ಸ್ಥಾನಗಳಲ್ಲಿ ಇದ್ದರೆ ಖಂಡಿತ ನಮಗೆ ಒಳ್ಳೇದಾಗೇ ಆಗುತ್ತೆ. ಇವಾಗ ಅದ್ರ ಬಗ್ಗೆ ಕಂಪ್ಲೀಟ್ ಮಾಹಿತಿ ತಿಳ್ಕೊಳ್ಳೋಣ. ನೋಡಿ, ಗುರು ಮಹಾದಶೆಯಲ್ಲಿ 16 ವರ್ಷದಲ್ಲಿ ಫಸ್ಟು ಗುರು ಭುಕ್ತಿ ಫಸ್ಟು ಬರೋದೇ ಗುರು ದಶೆಯಲ್ಲಿ, ಗುರು ಮಹಾದಶೆಯಲ್ಲಿ ಗುರು ಭುಕ್ತಿನೇ ಸ್ಟಾರ್ಟ್ ಆಗುತ್ತೆ. ಗುರು ದಶೆಯಲ್ಲಿ ಗುರು ಭುಕ್ತಿನೇ 2 ವರ್ಷ 1 ತಿಂಗಳು 18 ದಿವಸ ಇರುತ್ತೆ. ಟೋಟಲ್ 2 ವರ್ಷ 1 ತಿಂಗಳು 18 ದಿವಸ ಗುರು ಭುಕ್ತಿನೇ ಇರುತ್ತೆ. ಗುರು ದಶೆಯಲ್ಲಿ ಗುರು ಭುಕ್ತಿನೇ ಇರುತ್ತೆ. ಸೊ ಕಂಪ್ಲೀಟ್ ಗುರು ಹ್ಯಾಂಡ್ ಓವರಲ್ಲೇ ಇರುತ್ತೆ ನಮ್ಮ ಜಾತಕ, ನಮ್ಮ ಜೀವನ ಗುರುವಿನ ಕಂಟ್ರೋಲಲ್ಲೇ ಇರುತ್ತೆ. ಆಗ ಆ 2 ವರ್ಷದಲ್ಲಿ ನಿಮ್ಮ ಜಾತಕದಲ್ಲಿ ಯಾರದೇ ಜಾತಕ ಆಗಿರಲಿ, ಗುರು ದಶೆಯಲ್ಲಿ ಗುರು ಭುಕ್ತಿ 2 ವರ್ಷ ಇರ್ತದಂದರೆ, ಆಗ ಗುರು ಜಾತಕದಲ್ಲಿ ಏನಾದರೂ 1, 2, 4, 5, 7, 9, 10, 11 ಇಷ್ಟು ಮನೆಗಳಲ್ಲಿದ್ದರೆ, ಶುಭ ಸ್ಥಾನಗಳಲ್ಲಿ, ಕೇಂದ್ರ ಮೂಲ ತ್ರಿಕೋಣ ಸ್ಥಾನಗಳಲ್ಲಿದ್ದರೆ ಖಂಡಿತವಾಗ್ಲೂ ಅವ್ರಿಗೆ ತುಂಬ ಒಳ್ಳೆಯ ಫಲಗಳಾಗುತ್ತೆ. ಗುರುವಿನಿಂದ ಬರಬೇಕಾಗಿರ್ತಕ್ಕಂಥ ಏನೇನು ಧನಾಭಿವೃದ್ಧಿ, ವಂಶಾಭಿವೃದ್ಧಿ, ಮನೆ, ಆಸ್ತಿ ಪಾಸ್ತಿ, ವಿದ್ಯೆ, ಮದುವೆ, ಗಾಡಿ, ವಾಹನ, ದೇಹ ಆರೋಗ್ಯ, ಪುತ್ರ ಸಂತಾನ, ಎಲ್ಲ ರೀತಿಯ ಭಾಗ್ಯಗಳು ಗುರುದಶೆಯಿಂದ, ಗುರು ಬಲದಿಂದ ಸಿಗುತ್ತೆ. ಯಾವಾಗ ಅಂದರೆ ಗುರುದಶೆಯಲ್ಲಿ ಗುರುಭಕ್ತಿ ನಡೀತಾ ಇದ್ದಾಗ 2 ವರ್ಷದಲ್ಲಿ, ಅದರಲ್ಲೂ ಗುರು ಕೇಂದ್ರ ಸ್ಥಾನಗಳಲ್ಲಿ, ಶುಭ ಸ್ಥಾನಗಳಲ್ಲಿ 1, 2, 4, 5, 7, 9, 10, 11 ಈ ಥರ ಇರಬೇಕು. ನಿಮಗೆ 3, 6, 8, 12ರಲ್ಲಿದ್ದರೆ ಅಷ್ಟೊಂದು ಫಲ ಬರೋದಿಲ್ಲ. ತುಂಬ ನಿಮಗೆ ಮ್ಯಾಕ್ಸಿಮಮ್ಮು ಒಂದು ಜಸ್ಟ್ ಒಂದು 40% ಅಷ್ಟೇ ಸಿಗುತ್ತೆ ನಿಮಗೆ. ಅದರಲ್ಲಿ ಏನಾದರೂ ಪಾಪಗ್ರಹಗಳ ಜೊತೆ ಇದ್ದು 8 12ರಲ್ಲಿದ್ದರೆ 6 8 12ರಲ್ಲಿ ತುಂಬ ಕೆಟ್ಟ ಫಲಗಳನ್ನ ಅನುಭವಿಸ್ಬೇಕಾಗುತ್ತೆ ನೀವು. ಅದಕ್ಕೋಸ್ಕರನೇ ಗುರು ಮಹಾದಶೆಯಲ್ಲಿ ನಮಗೆ ಖಂಡಿತ ಗುರುದಶೆ ಬಂದ್ಬಿಟ್ಟಿದೆ ಒಳ್ಳೇದಾಗಬೇಕು ಅಂದ್ಕೊಂಡ್ರೆ ಆಗೋದಿಲ್ಲ. ಜಾತಕದಲ್ಲಿ ಗುರು ಒಳ್ಳೆ ಸ್ಥಾನಗಳಲ್ಲಿದ್ದು ಖಂಡಿತವಾಗ್ಲೂ ನಿಮ್ಗೆ ಆವಾಗ 2 ವರ್ಷದಲ್ಲಿ ಗುರು ಭಕ್ತಿಯಲ್ಲಿ ತುಂಬ ಒಳ್ಳೆ ಒಳ್ಳೆ ಶುಭ ಫಲಗಳನ್ನ ಅನುಭವಿಸ್ತೀರ ನೀವು. ಇದು ಗುರು ದಶೆಯಲ್ಲಿ ಗುರು ಭಕ್ತಿ. ಇನ್ನು ಗುರು ದಶೆಯಲ್ಲಿ ಶನಿ ಭಕ್ತಿ ಬಂದರೆ, ಶನಿ ಭಕ್ತಿ ನೋಡಿ ಗುರು ಭಕ್ತಿಗಿಂತ ಜಾಸ್ತಿ ಇದೆ. 2 ವರ್ಷ 6 ತಿಂಗಳು 12 ದಿವಸ ಇದೆ ಶನಿ ಭಕ್ತಿ. ಸೊ ನಿಮ್ಮ ಜಾತಕದಲ್ಲಿ ಗುರು ಶುಭನಾಗಿದ್ದು ಅಥವಾ ಗುರು ಶನಿ ಬಂದು ಸಮಗ್ರಹಗಳು, ಒಬ್ರಿಗೊಬ್ರು ಶತ್ರುತ್ವ ಬರೋದಿಲ್ಲ ಇಲ್ಲಿ. ಗುರುವಿನಷ್ಟೇ ಶನಿ ಸಮಗ್ರಹ ಆಗಿರೋದ್ರಿಂದ ಜಾತಕದಲ್ಲಿ ಏನಾದರೂ ಶನಿ ಉಚ್ಚನಾಗಿನೋ ಅಥವಾ 5 ಅಥವಾ 3 ಚೆನ್ನಾಗಿ 11ರಲ್ಲೋ ಇಲ್ಲಾಂದ್ರೆ 4ರಲ್ಲಿ ಒಂದು ಮಿತ್ರಗ್ರಹಗಳ ಜೊತೆನೋ ಈ ಥರ ಒಂದು ಒಳ್ಳೆ ಸ್ಥಾನಗಳಲ್ಲಿ ಬಂದಾಗ ಶನಿ ಗ್ರಹ ಅವಾಗ ಏನಾಗುತ್ತೆ, ಖಂಡಿತ ನಿಮಗೆ ಒಂದು ಏನು ಬಿಸ್ನೆಸ್ಸಲ್ಲಿ, ಆಸ್ತಿ ಪಾಸ್ತಿ ಮಾಡೋ ವಿಚಾರದಲ್ಲಿ, ಜೀವನದಲ್ಲಿ ರಾಜಕೀಯ ವಿಚಾರದಲ್ಲಿ ಈ ಥರ ನಿಮಗೆ ಏನೇನು ಶನಿಯಿಂದ ಬರಬೇಕಾಗಿರ್ತಕ್ಕಂಥ ಒಂದು ಉತ್ತಮ ಫಲಗಳು ಅಂತೀವಿ. ಕೆಟ್ಟ ಫಲಗಳು ಬೇರೆ, ಉತ್ತಮ ಫಲಗಳಿಗೆ ಸಂಬಂಧಪಟ್ಟಿದ್ದ ಎಲ್ಲ ಫಲಗಳು ನಿಮಗೆ ಗುರು ಇಲ್ಲಿ ಸಮಗ್ರಹ ಆಗಿರೋದ್ರಿಂದ, ಇದು ಶನಿ ಸಮಗ್ರಹ ಆಗಿರೋದ್ರಿಂದ ಗುರುವಿನಷ್ಟೇ ಶುಭ ಫಲಗಳನ್ನ ಶನಿ ಕೊಡ್ತಾನೆ. ಆದರೆ ಜಾತಕದಲ್ಲಿ ಗುರು ಶುಭ ಸ್ಥಾನಗಳಲ್ಲಿರಬೇಕು. ಒಂದು ವೇಳೆ ಏನಾದ್ರಪ್ಪ 6 8 12ರಲ್ಲಿ ಇದ್ದು ಒಂದು ರಾಹು ಜೊತೆನೋ ಕುಜನ ಜೊತೆನೋ ಶನಿ ಇದ್ದರೆ ಗುರುದಶೆಯಲ್ಲಿ ಆಗೇನಾಗುತ್ತೆ ಅಂದರೆ ನಿಮಗೆ ಆ ಒಂದು ಗುರುದಶೆಯಲ್ಲಿ 6ರಲ್ಲಿ 8ರಲ್ಲಿ ಆರೋಗ್ಯ ಕೆಡುತ್ತೆ 6ರಲ್ಲಿದ್ದರೆ. ಆದರೆ ಗುರುದಶೆ ನಿಮ್ ಗುರುದಶೆ ನಡೀತಾ ಇದ್ದು ಗುರು ಚೆನ್ನಾಗಿದ್ದು ಶನಿ ಕೆಟ್ಟದ್ದಾಗಿದ್ರೆ ಶನಿಯಿಂದ ನಿಮ್ಗೆ ಆರೋಗ್ಯ ಕೆಡೋದು, ಹಣಕಾಸು ಸಮಸ್ಯೆ ಬರೋದು, ಜಗಳ ಕಂಟಕಗಳು ಆಗ್ತಾ ಇರುತ್ತೆ. ಆದರೆ ಗುರುದಶೆ ಆಗಿರೋದ್ರಿಂದ ಗುರು ಚೆನ್ನಾಗಿದ್ರೆ ಜಾತಕದಲ್ಲಿ ಆ ಶನಿಯಿಂದ ಬರ್ತಕ್ಕಂಥ ಎಲ್ಲ ಕಷ್ಟ ಕಾರ್ಪಣ್ಯಗಳನ್ನ ಗುರು ನೋಡ್ಕೋತಾನೆ, ಗುರು ನಿಭಾಯಿಸ್ಕೋತಾನೆ. ಒಂದ್ ವೇಳೆ ಶನಿನೂ ಚೆನ್ನಾಗಿಲ್ಲ, ನಿಮಗೆ ಗುರುನೂ ಚೆನ್ನಾಗಿಲ್ಲ ಅಂದ್ರೆ ತುಂಬಾ ತೀರಾ ಕಷ್ಟ ಆಗ್ಬಿಡುತ್ತೆ, ನಿಮ್ಗೆ ತಡ್ಕೊಳ್ಳೋದಕ್ಕೆ ಆಗೋದಿಲ್ಲ, ಅಷ್ಟು ಸಿಕ್ಕಾಪಟ್ಟೆ ಕಷ್ಟಕ್ಕೊಳಗಾಗ್ಬಿಡ್ತೀರಾ. ಅದಕ್ಕೋಸ್ಕರ ನೀವು ನೋಡಿ ಇಲ್ಲಿ ಏನಾಗುತ್ತೆ ಅಂದ್ರೆ ಗುರು ಮಹಾದಶೆಯಲ್ಲಿ ಗುರು ಚೆನ್ನಾಗಿಲ್ಲ ಅಂದ್ರೂ ಶನಿ ಭುಕ್ತಿಯಲ್ಲಿ ಶನಿ ಚೆನ್ನಾಗಿದ್ದ ಅಂದ್ರೆ ನಿಮ್ಗೆ ಒಳ್ಳೆ ಫಲಗಳೇ ಸಿಗುತ್ತೆ, ಒಳ್ಳೇದೇ ಕೊಡ್ತಾನೆ ಗುರು. ಏನು ಅದನ್ನ ಒಳ್ಳೆ ಫಲ ಕೊಡೋದ್ರಿಂದ ಗುರು ಏನು ತೊಡೆಯೋದಿಲ್ಲ. ಆದ್ರೆ ಶನಿ ಗುರು ದಶೆಯಲ್ಲಿ ಶನಿ ಭುಕ್ತಿ ಚೆನ್ನಾಗಿಲ್ಲ ಅಂದ್ರೆ ಶನಿಯಿಂದ ಶನಿ ಗ್ರಹದಿಂದ ಕೊಟ್ಟು ಬರ್ಬೇಕಾಗಿರ್ತಕ್ಕಂಥ ಕೆಟ್ಟ ಫಲಗಳನ್ನ ಅನುಭವಿಸ್ಬೇಕಾಗ್ತದೆ. ಅದನ್ನು ತಡ್ಕೊಳ್ಳೋದಕ್ಕೆ, ಅದರಿಂದ ಪಾರಾಗೋದಕ್ಕೆ ಗುರು ಹೆಲ್ಪ್ ಮಾಡ್ತಾನೆ ಇಲ್ಲಿ. ಈ ರೀತಿ ಒಂದು ಕಾಂಬಿನೇಷನ್ ಇರುತ್ತೆ ನಮ್ಗೆ. ಅದಕ್ಕೋಸ್ಕರನೇ ಗುರು ಮಹಾದಶೆ ನಡೀತಾ ಇದೆ, ನನಗೆ ಏನು ಒಳ್ಳೇದಾಗಿಲ್ಲ ಅಂತ ನಾವು ಅನ್ಕೊಳಕ್ಕಾಗಲ್ಲ. ಯಾಕಂದ್ರೆ ಆ ಗುರುದಶೆಯಲ್ಲಿ ಬರ್ತಕ್ಕಂಥ ಭುಕ್ತಿ ಗ್ರಹಗಳು, ಈ ಗ್ರಹಗಳ ಭುಕ್ತಿಗಳಲ್ಲಿ ಯಾವ್ಯಾವ ಗ್ರಹಗಳು ನಮ್ಮ ಜಾತಕದಲ್ಲಿ ಅನುಕೂಲಕರವಾಗಿದೆ, ಯಾವ ಗ್ರಹಗಳು ಅನಾನುಕೂಲವಾಗಿದೆ ನೋಡ್ಕೋಬೇಕು ನಾವು. ಆ ರೀತಿ ಜಾತಕದಲ್ಲಿ ಚೆನ್ನಾಗಿದ್ರೆ ಖಂಡಿತ ಗುರುದಶೆಯಲ್ಲಿ ಶನಿ ಭುಕ್ತಿ ಒಳ್ಳೇದು ಮಾಡ್ತಾನೆ. ಒಂದ್ ವೇಳೆ ಕೆಟ್ಟದಾಗಿದ್ರೆ ಕೆಟ್ಟದಾಗುತ್ತೆ. ಆದ್ರೆ ಗುರು ಚೆನ್ನಾಗಿದ್ದ ಟೈಮಲ್ಲಿ ಆ ಕೆಟ್ಟ ಫಲಗಳನ್ನ ನಿಭಾಯಿಸ್ಕೊಳ್ತಕ್ಕಂಥ ಶಕ್ತಿ ಗುರು ಕೊಡ್ತಾನೆ.
ಇನ್ನು ಬುಧನ ವಿಚಾರಕ್ಕೆ ಬರೋದಾದರೆ ಶನಿ, ಬುಧ ಮತ್ತು ಗುರು ಶತ್ರುಗಳಾಗ್ತಾರೆ. ಸೊ ನಿಮ್ಗೆ ಏನಾಗುತ್ತೆ, ಗುರು ಮತ್ತು ಬುಧ ಶತ್ರುಗಳಾಗಿರೋದ್ರಿಂದ ನಿಮಗೆ ಗುರುದಶೆಯಲ್ಲಿ ಬುಧನ ದೃಷ್ಟಿ ಅಷ್ಟೊಂದು ಉತ್ತಮ ಇರೋದಿಲ್ಲ. ಒಂದು ವೇಳೆ ಏನಾದರೂ ತುಂಬ ಬುಧ ಉತ್ತಮ ಸ್ಟ್ರಾಂಗ್ ಆಗಿದ್ದು ಉಚ್ಚನಾಗಿ ಒಳ್ಳೆ ಕೇಂದ್ರ ಮೂಲ ತ್ರಿಕೋಣ ಸ್ಥಾನಗಳಲ್ಲಿದ್ದರೆ ನಿಮಗೆ ಖಂಡಿತ ಜ್ಯೋತಿಷ್ಯ ಜ್ಞಾನ, ಹೈಯರ್ ಎಜುಕೇಷನ್ನು, ಒಳ್ಳೆ ಹೆಂಡತಿ, ಒಳ್ಳೆ ಜ್ಞಾನ, ಬುದ್ಧಿಶಕ್ತಿ, ವಾಕ್ಚಾತುರ್ಯ ಎಲ್ಲ ಇಂಪ್ರೂವ್ಮೆಂಟ್ ಆಗುತ್ತೆ, ಆಯುಷ್ ಆರೋಗ್ಯ ಎಲ್ಲ ಇಂಪ್ರೂವ್ಮೆಂಟ್ ಆಗುತ್ತೆ. ಬುಧನಿಂದ ಬರಬೇಕಾಗಿರ್ತಕ್ಕಂಥ ಫೆಸಿಲಿಟಿ ಬರುತ್ತೆ. ಆದರೆ ಒಂದು ವೇಳೆ ನಿಮ್ಗೆ ಏನಾದ್ರೂ ಇಲ್ಲಿ ಬುಧ ನೀಚನಾಗಿ ಬುಧ ಕೆಟ್ಟ ಪರಿಸ್ಥಿತಿಯಲ್ಲಿದ್ದರೆ ನಿಮಗೆ ಖಂಡಿತ ಇಲ್ಲಿ ಆ ಬುಧನಿಂದ ಬರಬೇಕಾಗಿರ್ತಕ್ಕಂಥ ಎಲ್ಲ ನೆಗೆಟಿವ್ ಎನರ್ಜಿ ನಿಮ್ಗೆ ಪಾಸ್ ಆಗುತ್ತೆ, ಕೆಟ್ಟ ಫಲಗಳನ್ನ ಅನುಭವಿಸ್ಬೇಕಾಗಂಥ ಪರಿಸ್ಥಿತಿ ಬರ್ತದೆ. ಅವಾಗ ಗುರು ತನ್ನ ಎಷ್ಟು ಒಂದು ಪ್ರಮಾಣ ಕೊಡೋಕ್ಕಾಗುತ್ತೋ ಅಷ್ಟು ಶಕ್ತಿಯಿಂದ ಗುರು ಕಾಪಾಡ್ತಾನೆ. ಆದರೆ ಇಲ್ಲಿ ಬುಧನ ಕೆಲಸ ಬುಧ ಮಾಡೇ ಮಾಡ್ತಾನೆ ಇಲ್ಲಿ, ಯಾಕಂದರೆ ಶತ್ರು ಆಗಿರೋದ್ರಿಂದ. ಇಲ್ಲಿ ಸಮಗ್ರ ಶನಿ ಆಗಿದ್ದಿದ್ರೆ ಅಡ್ಜಸ್ಟ್ ಮಾಡಿಕೊಂಡು ಗುರುವಿಗೆ ಅದು ಒಂದು ಗುರುವಿನ ಶಕ್ತಿಯಿಂದ ನಿಭಾಯಿಸ್ಕೊಳ್ತಾ ಇದ್ದ. ಆದರೆ ಬುಧ ಶತ್ರು ಆಗಿರೋದ್ರಿಂದ ಅಷ್ಟು ಬೇಗನೆ ಗುರುವಿಗೆ ಇದು ಇದಾಗೋದಿಲ್ಲ, ಸಮಾಧಾನ ಆಗೋದಿಲ್ಲ. ಬುಧ ತನ್ನ ಕೆಟ್ಟ ಫಲದಿಂದ ಅದಕ್ಕೆ ಅನುಭವಿಸ್ಲೇಬೇಕಾದಂಥ ಪರಿಸ್ಥಿತಿ ಬಂದ್ಬಿಡ್ತದೆ. ಅದಕ್ಕೋಸ್ಕರ ಬುಧ ಕೆಟ್ಟನಾಗಿ 12ರಲ್ಲಿ ನೀಚ ಆಗೋದು ಅಥವಾ ಬೇರೆ ದುಸ್ಥಾನಗಳೆಲ್ಲ ಬರೋದಾದ್ರೆ ಸ್ಕಿನ್ ಅಲರ್ಜಿ ಆಗೋದು, ವಾಕ್ಚಾತುರ್ಯ ಕೆಟ್ಟದು, ತೊದಲು ಮಾತು ಬರೋದು, ಬುದ್ಧಿ ಭ್ರಮಣೆ ಆಗೋದು, ಇವೆಲ್ಲ ನರ್ವಸ್ ವೀಕ್ನೆಸ್ ಆಗೋದು, ಇವೆಲ್ಲ ಸಮಸ್ಯೆಗಳು ಬರ್ತದೆ. ಎಜುಕೇಷನ್ ಡ್ರಾಪ್ ಆಗೋದೆಲ್ಲ ಸಮಸ್ಯೆಗಳು ಬಂದ್ಬಿಡುತ್ತೆ ಈಗ ಬುಧ ಭುಕ್ತಿಯಲ್ಲಿ, ಗುರುದಶೆಯಲ್ಲಿ. ಅದಕ್ಕೋಸ್ಕರ ಬುಧ ಚೆನ್ನಾಗಿದ್ರೆ ಏನು ತೊಂದರೆ ಇಲ್ಲ, ಚೆನ್ನಾಗಿದ್ರೆ ನಿಮಗೆ ಬರ್ಬೇಕಿರ್ತಕ್ಕಂಥ ಎಲ್ಲ ಒಳ್ಳೆ ಫಲ ಸಿಕ್ಕೇ ಸಿಗುತ್ತೆ. ಹಾಗಾಗಿ ನಮಗೆ ಗುರುದಶೆ ಎಷ್ಟು ಇಂಪಾರ್ಟೆಂಟು ಆ ದಶೆಯಲ್ಲಿ ಬರ್ತಕ್ಕಂಥ ಬುಧ ಭುಕ್ತಿಗಳು ಅಷ್ಟೇ ಇಂಪಾರ್ಟೆಂಟ್ ಆಗುತ್ತೆ. ಇನ್ನು ಗುರುದಶೆಯಲ್ಲಿ ಕೇತು ಭುಕ್ತಿ ಬರೋದಾದರೆ ನೋಡಿ, 11 ತಿಂಗಳು 6 ದಿವಸ ಇರುತ್ತೆ. ಗುರುಗೆ ಮತ್ತು ಕೇತುಗೆ ಮಿತ್ರತ್ವದ ಏನು ತೊಂದರೆ ಇಲ್ಲ. ಕೇತು ನಿಮಗೆ ಜಾತಕದಲ್ಲಿ ಕೆಟ್ಟಿದ್ರು ಗುರುಬಲದಿಂದ ಕೇತು ದೋಷಗಳನ್ನು ನಿವಾರಣೆ ಮಾಡ್ಕೋತಾನೆ, ಗುರು ಕಾಪಾಡ್ತಾನೆ. ಒಂದು ವೇಳೆ ಕೇತು ಚೆನ್ನಾಗಿದ್ರು ತುಂಬ ನಿಮಗೆ ಒಳ್ಳೇದಾಗುತ್ತೆ. 11 ತಿಂಗಳು ಒಳ್ಳೆ ಫಲಗಳು ಕೊಡ್ತಾನೆ ಕೇತು. ನಂತರ ಇಲ್ಲಿ ಗುರುದಶೆಯಲ್ಲಿ ಶುಕ್ರ ಬರ್ತಾನೆ. ಶುಕ್ರ ಮತ್ತು ಗುರುನು ಶತ್ರುಗಳು. ಗುರು ಮತ್ತು ಶುಕ್ರ ಶತ್ರುಗಳಾಗಿರೋದ್ರಿಂದ ಸಮಗ್ರಹ ಬರ್ತಾರೆ. ಆದರೂ ಇದು ದೇವತೆಗಳ ಕುಲಗುರು ಗುರು, ರಾಕ್ಷಸರ ಕುಲಗುರು ಶುಕ್ರ ಬಂದು ಆಗಿರೋದ್ರಿಂದ ಸ್ವಲ್ಪ ಶತ್ರುತ್ವ ಬರುತ್ತೆ. ನೋಡಿ, ಗುರುದಶೆಯಲ್ಲಿ ಶುಕ್ರ ಬಂದು 2 ವರ್ಷ 8 ತಿಂಗಳು ಇರ್ತಾನೆ. ಬಹಳ ದೊಡ್ಡದಾದಂಥ ದೀರ್ಘವಾದ 2 ವರ್ಷ ಇರ್ತಾನೆ. ಹಾಗಾಗಿ ಇಲ್ಲಿ ಏನಾಗುತ್ತೆ ಅಂದರೆ ಶುಕ್ರ ದಶೆ ಗುರುವಿನಷ್ಟೇ ಶುಭ ಫಲಗಳು ಶುಕ್ರನೂ ಕೊಡೋದ್ರಿಂದ ಶುಕ್ರ ಜಾತಕದಲ್ಲಿ ಚೆನ್ನಾಗಿದ್ರೆ ಖಂಡಿತ ನಿಮಗೆ ಗುರುನು ಚೆನ್ನಾಗಿದ್ದು ಶುಕ್ರನೂ ಚೆನ್ನಾಗಿದ್ರೆ ಎರಡು ಕಡೆಯಿಂದ ಬೋನಸ್ ಆಗ್ಬಿಡುತ್ತೆ ನಿಮಗೆ, ಎರಡೂ ಶುಭ ಫಲಗಳು. ಈ ಕಡೆ ಗುರು ಸಂಬಂಧಪಟ್ಟಿದ್ದೆಲ್ಲ ಫಲಗಳು ಕೊಡೋಷ್ಟು ತಾಕತ್ತು ಶುಕ್ರನಿಗೆ ಇರೋದ್ರಿಂದ ಕಂಪ್ಲೀಟಾಗಿ ನೀವು ಎರಡೂ ಗ್ರಹಗಳು ಚೆನ್ನಾಗಿದ್ರೆ ಖಂಡಿತ ರಾಜಯೋಗ ಅನುಭವಿಸ್ತೀರ. ರಾಜಕೀಯದಲ್ಲಾಗಲಿ, ಮನೆ ವಿಚಾರದಲ್ಲಾಗಲಿ, ಕೆಲಸ ಉದ್ಯೋಗದಲ್ಲಿ ಬೋನಸ್ ಆಗಲಿ, ಪ್ರಮೋಷನ್ಸ್ ಆಗಲಿ, ದುಡ್ಡು ಕಾಸು ವಿಚಾರದಲ್ಲಿ, ಆಸ್ತಿ ಪಾಸ್ತಿ ಆಗಲಿ, ವಿಪರೀತ ಲಾಭ ಮಾಡೋ ವಿಚಾರದಲ್ಲಿ ಖಂಡಿತ ಒಳ್ಳೆಯ ಅನುಕೂಲ ಫಲ ಅನುಭವಿಸ್ತೀರಾ. ಒಂದು ವೇಳೆ ಗುರು ದಶೆಯಲ್ಲಿ ಗುರು ಕೆಟ್ಟೋಗಿದ್ದು ಶುಕ್ರ ಚೆನ್ನಾಗಿದ್ರೆ ನಿಮಗೆ 50% ಅಷ್ಟೇ ರಿಸಲ್ಟ್ ಸಿಗುತ್ತೆ. ಗುರು ಯಾಕಂದರೆ ಮೇನಾಗಿ ಗುರು ಚೆನ್ನಾಗಿರಬೇಕು. ಶುಕ್ರ ಚೆನ್ನಾಗಿದ್ದು ಗುರು ಕೆಟ್ಟಿದ್ರೆ ಈ 2 ವರ್ಷ ಅಷ್ಟೇ ನಿಮಗೆ ಸಣ್ಣ ಪ್ರಮಾಣದ ಒಂದು ಬೆನಿಫಿಟ್ ಬರುತ್ತೆ. ಗುರುವಿನಿಂದ ಬರ್ತಕ್ಕಂಥ ಬೆನಿಫಿಟ್ಸ್ ಇರೋದಿಲ್ಲ. ಒಂದು ವೇಳೆ ಗುರು ಚೆನ್ನಾಗಿದ್ದು ಶುಕ್ರ ಕೆಟ್ಟಿದ್ರೆ ನಿಮಗೆ ಶುಕ್ರನಿಂದ ಬರಬೇಕಾಗಿಂತ 2 ವರ್ಷದ ಬೆನಿಫಿಟ್ ಅಷ್ಟೇ ನಿಮ್ಗೆ ಕಡಿಮೆ ಆಗುತ್ತೆ. ಬಟ್ ಗುರುವಿನಿಂದ ಬರಬೇಕಾಗಿರ್ತಕ್ಕಂಥ ಬೆನಿಫಿಟ್ ಎಲ್ಲ ಕಂಪಲ್ಸರಿ ಜೊತೆ ಜೊತೆಗೆ ಬರ್ತಾ ಇರ್ತದೆ ನಿಮಗೆ. ಸೊ ಶುಕ್ರ ಕೆಟ್ಟರು ಗುರು ಕೊಡೋದ್ರಿಂದ ನಿಮ್ಗೆ ಅದನ್ನು ಅಡ್ಜಸ್ಟ್ ಮಾಡ್ಕೊಬೋದು, ಅದರಿಂದ ನಿಮ್ಗೆ ಉಪಯೋಗ ಆಗುತ್ತೆ. ಇನ್ನು ನೆಕ್ಸ್ಟು ರವಿ ವಿಚಾರಕ್ಕೆ ಬರೋದಾದರೆ, ಇಲ್ಲಿ ಗುರು ಮತ್ತು ರವಿ ಪರಮ ಮಿತ್ರರಾಗಿರೋದ್ರಿಂದ ರವಿ ದಶೆ, ರವಿ ಭುಕ್ತಿ ಗುರುದಶೆಯಲ್ಲಿ ಕೇವಲ 9 ತಿಂಗಳು 18 ದಿವಸ ಇರುತ್ತೆ. ಸೊ ನಿಮ್ಗಾಗಿ ಆವಾಗ ಸರ್ಕಾರಿ ವಿಚಾರಗಳಿಗೆ ಸಂಬಂಧಪಟ್ಟಿದ್ದು, ಅಧಿಕಾರ ವಿಚಾರಗಳಿಗೆ ಸಂಬಂಧಪಟ್ಟಿದ್ದು, ತಂದೆ ವಿಚಾರಗಳಿಗೆ ಸಂಬಂಧಪಟ್ಟಿದ್ದು ಏನೇ ಇದ್ರು ನಿಮಗೆ ಆತ್ಮದ್ವಾರ, ಆತ್ಮಜ್ಞಾನ, ಆಧ್ಯಾತ್ಮಿಕ ವಿಚಾರಗಳಿಗೆ ಸಂಬಂಧಪಟ್ಟಿದ್ದೆಲ್ಲ ತುಂಬ ಇಂಪ್ಲಿಮೆಂಟ್ ಆಗುತ್ತೆ. ಯಾರಾದರೂ ಗೌರ್ಮೆಂಟ್ ಕೆಲಸಕ್ಕೆ ಸಂಬಂಧಪಟ್ಟಿದ್ದ ವಿಚಾರದಲ್ಲಿ ಟ್ರೈ ಮಾಡ್ತಾಯಿದ್ರೆ ಈ ರವಿ ಭುಕ್ತಿಯಲ್ಲಿ ಗುರುದಶೆಯಲ್ಲಿ ಖಂಡಿತ ಆಗುತ್ತೆ. ರವಿ ಮತ್ತು ಗುರು ಎರಡು ಗ್ರಹಗಳು ಜಾತಕದಲ್ಲಿ ಚೆನ್ನಾಗಿದ್ರು ಅಂದರೆ ಖಂಡಿತ ಸರ್ಕಾರಕ್ಕೆ ಸಂಬಂಧಪಟ್ಟಿದ್ದ ಎಲ್ಲ ಕೆಲಸಗಳು ನಿಮಗೆ ಈ ಒಂದು 9 ತಿಂಗಳಲ್ಲಿ ಖಂಡಿತ ಆಗುತ್ತೆ. ನೋಡ್ಕೋಬೇಕು. ಆ ಸಂದರ್ಭದಲ್ಲಿ ನೀವು ಟ್ರೈ ಮಾಡೋದಕ್ಕೆ ಹೆಲ್ಪ್ ಮಾಡ್ಕೊಳ್ಳೋದ್ರಿಂದ ತುಂಬ ಹೆಲ್ಪ್ ಆಗುತ್ತೆ. ಸೊ ಗುರು ರವಿ ಮಿತ್ರ ಆಗಿರೋದ್ರಿಂದ ಈ ಒಂದು ಒಳ್ಳೆ ಬೆನಿಫಿಟ್ಗಳನ್ನ ನೀವು ಅನುಭವಿಸ್ಬೋದು. ಗುರು ದಶೆಯಲ್ಲಿ ಚಂದ್ರ ಭುಕ್ತಿ ಬರೋದ್ರಿಂದ ಚಂದ್ರ ಮತ್ತು ಗುರು ಪರಮ ಮಿತ್ರರು. ಸೊ ಇದು ಚಂದ್ರ ಏನಾದರೂ ಕೇಂದ್ರ ಸ್ಥಾನಗಳಲ್ಲಿದ್ದು ಗುರುವಿನ ಜೊತೆ ಇದ್ದು ಗುರುವಿನ ಸಪ್ತಮದಲ್ಲಿದ್ದರೆ ಗಜಕೇಸರಿ ಆಗುತ್ತೆ. ಆ ಥರ ಯೋಗ ಏನಾದರೂ ಇದ್ದರೆ, ಗುರುನೂ ಚೆನ್ನಾಗಿದ್ದು ಚಂದ್ರನೂ ಚೆನ್ನಾಗಿದ್ರೆ ಕಂಪ್ಲೀಟಾಗಿ ಒಂದು ಮನುಷ್ಯ ಜೀವನದಲ್ಲಿ ಏನೇನು ಅನುಭವಿಸ್ಬೇಕು ಎಲ್ಲ ರೀತಿಯ ಸುಖ ಭೋಗಗಳನ್ನು ಚಂದ್ರ ಭುಕ್ತಿಯಲ್ಲಿ ಗುರುದಶೆಯಲ್ಲಿ ನಿಮಗೆ ಖಂಡಿತ ಕೊಡ್ತಾರೆ. ಒಂದು ವೇಳೆ ಚಂದ್ರ ನೀಚ ಆಗಿದ್ದು ದುಸ್ಥಾನಗಳಲ್ಲಿದ್ದರೆ ಚಂದ್ರನ ಫಲ ಬರೋದಿಲ್ಲ. ಆದರೆ ಗುರು ನಿಮ್ಮನ್ನು ಆ ಒಂದು ಚಂದ್ರನಿಂದ ಬರ್ತಕ್ಕಂಥ ನೆಗೆಟಿವ್ ಎನರ್ಜಿ ಎಲ್ಲ ತಡೆದು ಕಾಪಾಡಿ ಗುರು ಕಾಪಾಡ್ಕೋತಾನೆ. ಗುರು ಚೆನ್ನಾಗಿದ್ರೆ ಮಾತ್ರ. ಗುರುನು ಕೆಟ್ಟಿದ್ರೆ ನಿಮ್ಗೆ ಖಂಡಿತ ಆ ಎರಡು ವಿಚಾರದಲ್ಲೂ ತುಂಬ ಕೆಟ್ಟ ಫಲಗಳನ್ನ ಅನುಭವಿಸ್ಬೇಕಾಗ್ತದೆ ನೀವು. ನೋಡಿ, ಚಂದ್ರ ಇಲ್ಲಿ 1 ವರ್ಷ 4 ತಿಂಗಳು ಮಾತ್ರ ಇರ್ತಾನೆ. ಆ 1 ವರ್ಷ 4 ತಿಂಗಳಲ್ಲಿ ಚಂದ್ರ ಏನಾದರೂ ಕೆಟ್ಟಿದ್ರೆ ತಾಯಿಗೆ ಆರೋಗ್ಯ ಕೆಡುತ್ತೆ, ಮನಸ್ಸಿಗೆ ಮನಸ್ಸಿನ ತುಂಬ ಕಳಮಳ, ಭಯ, ಆತಂಕ ಉಂಟಾಗೋದು, ಈ ಥರ ಒಂದು ಸಮಸ್ಯೆಗಳು ಚಂದ್ರನಿಂದ ಬರುತ್ತೆ. ಸೊ ಗುರು ಚೆನ್ನಾಗಿದ್ರೆ ತೊಂದರೆ ಇಲ್ಲ, ಎಲ್ಲ ಕಾಪಾಡ್ಕೋತಾನೆ. ಗುರುನು ಕೆಟ್ಟಿದ್ರೆ ತುಂಬ ಕಷ್ಟ ಅನುಭವಿಸ್ಬೇಕಾಗತ್ತೆ ಪರಿಸ್ಥಿತಿ ಬರ್ತದೆ. ಇನ್ನು ಕುಜನ ವಿಚಾರಕ್ಕೆ ಬರೋದಾದರೆ ಕುಜ ಮತ್ತು ಗುರುನು ತುಂಬ ಫ್ರೆಂಡ್ಸು. ಹಾಗಾಗಿ ಏನು ಅಷ್ಟೊಂದು ಕೆಟ್ಟ ಫಲಗಳೇನು ನೀವು ನೋಡೋಕೆ ಕೊಡೋದಿಲ್ಲ. ಕುಜ ಫ್ರೆಂಡ್ ಆಗಿರೋದು, ಪರಮ ಮಿತ್ರರಾಗಿರೋದ್ರಿಂದ 11 ತಿಂಗಳು ಇರ್ತಾನೆ ಕುಜ, 11 ತಿಂಗಳು 6 ದಿವಸ. ಸೊ ಜಾತಕದಲ್ಲಿ ಚೆನ್ನಾಗಿದ್ರೆ ತುಂಬ ಒಳ್ಳೆ ಫಲಗಳು ಅನುಭವಿಸ್ತೀರಾ. ಭೂಮಿ ವಿಚಾರದಲ್ಲಿ, ಮನೆ ವಿಚಾರದಲ್ಲಿ, ಅಣ್ಣ ತಮ್ಮಂದ್ರ ವಿಚಾರದಲ್ಲಿ, ವಾಹನ ವಿಚಾರದಲ್ಲಿ, ತುಂಬ ಒಂದು ಒಳ್ಳೆ ಉತ್ತಮವಾದಂಥ ಆರೋಗ್ಯ ವಿಚಾರದಲ್ಲೂ ಅಷ್ಟೇ, ತುಂಬ ವಿಚಾರದಲ್ಲಿ, ಭೂಮಿ ವಿಚಾರದಲ್ಲಿ ಆಸ್ತಿ ಪಾಸ್ತಿ ಎಲ್ಲ ಮಾಡ್ಕೋತೀರಾ. ಗುರುನು ಚೆನ್ನಾಗಿದ್ದು ಕುಜನೂ ಚೆನ್ನಾಗಿದ್ರೆ. ಒಂದು ವೇಳೆ ಅಲ್ಲಿ ಗುರು ಕೆಟ್ಟೋಗಿ ಕುಜ ಚೆನ್ನಾಗಿದ್ರೆ ಈ 11 ತಿಂಗಳಲ್ಲಿ ಸ್ವಲ್ಪ ನೀವು ಮನೆ ವಿಚಾರ, ಆಸ್ತಿ ಪಾಸ್ತಿ ವಿಚಾರದೆಲ್ಲ ಸಣ್ಣ ಪ್ರಮಾಣದಲ್ಲಿ ನಿಮ್ಗೆ ರಿಸಲ್ಟ್ ಬಂದೇ ಬರುತ್ತೆ. ಆದರೆ ಸಂಪೂರ್ಣ ಫುಲ್ಲು ಅಷ್ಟೊಂದು ಬೆನಿಫಿಟ್ಟು ಗುರು ಚೆನ್ನಾಗಿಲ್ಲದ ಕಾರಣ ಬರೋದಿಲ್ಲ. ಒಂದು ವೇಳೆ ಗುರುನು ಚೆನ್ನಾಗಿದ್ದು ಕುಜನೂ ಚೆನ್ನಾಗಿದ್ದ ಅಂದರೆ ಕಂಪ್ಲೀಟಾಗಿ 100ಕ್ಕೆ 100% ನೀವು ಭೂಮಿ ವಿಚಾರದಲ್ಲಿ, ಮನೆ ವಿಚಾರದಲ್ಲಿ ಒಳ್ಳೆ ಆಸ್ತಿ ಪಾಸ್ತಿ ಡಬಲ್ ಇನ್ಕಮ್ ಮಾಡ್ಕೋತೀರಾ. ಸೊ ಕುಜ ಕೆಟ್ಟಿದ್ರೆ ಗುರುವಿನ ಬಲದಿಂದ ಆ ದೋಷಗಳು ನಿವಾರಣೆ ಮಾಡ್ಕೊಳ್ಳೋಕೆ ಗುರು ಹೆಲ್ಪ್ ಮಾಡ್ತಾನೆ. ಯಾಕಂದ್ರೆ ಮಿತ್ರ ಆಗಿರೋದ್ರಿಂದ ಗುರು ಹೆಲ್ಪ್ ಮಾಡ್ತಾನೆ. ಶತ್ರು ಆಗಿದ್ರೆ ಕಷ್ಟ ಆಗ್ಬಿಡ್ತೈತೆ. ಇಲ್ಲಿ ಬುಧ ಮತ್ತು ಶುಕ್ರ ಶತ್ರು ಆಗಿರೋದ್ರಿಂದ ಇವರಿಬ್ಬರು ವಿಚಾರದಲ್ಲಿ ಗುರು ಅಷ್ಟೊಂದೇನು ಹೆಲ್ಪ್ ಮಾಡಕ್ಕೆ ಬರೋದಿಲ್ಲ ನಿಮಗೆ.
ಈ ರೀತಿ ಒಂದು ಅದಕ್ಕೆ ಭುಕ್ತಿಗಳಲ್ಲಿ ನಮ್ಗೆ ಯಾವ್ಯಾವ ಗ್ರಹ ಹೆಲ್ಪ್ ಆಗುತ್ತೆ ಅಂತ ನೋಡ್ಕೋಬೇಕು ನಾವು. ಇಲ್ಲಿ ಮಿತ್ರಗ್ರಹಗಳು ರವಿ, ಚಂದ್ರ, ಕುಜ ಎಲ್ಲ ಮಿತ್ರಗ್ರಹಗಳು ಹೆಲ್ಪ್ ಮಾಡ್ತಾರೆ. ಹೆಲ್ಪ್ ಮಾಡ್ಕೊಂಡು ಒಬ್ರಿಗೊಬ್ರು ಎಲ್ಲ ಅಂಡರ್ಸ್ಟ್ಯಾಂಡಿಂಗ್ ಇರುತ್ತೆ. ಇಲ್ಲಿ ಮತ್ತೆ ನೆಕ್ಸ್ಟ್ ಶತ್ರು ರಾಹು ಬಂದ, ರಾಹು ಗುರು ಶತ್ರು. ಮತ್ತೆ ಜಾತಕದಲ್ಲಿ ರಾಹು ನೋಡಿ ಇಲ್ಲಿ kundali ಇದು 2 ವರ್ಷ 4 ತಿಂಗಳು 24 ದಿವಸ ಭುಕ್ತಿ ಇರ್ತದೆ ರಾಹು ಗುರು ಮಹಾದಶೆಯಲ್ಲಿ. ಅದರಲ್ಲಿ ಗುರು ಚೆನ್ನಾಗಿದ್ದು ರಾಹು ಕೆಟ್ಟಿದ್ರೆ ಅವಾಗ ಏನಾಗ್ತದೆ, ರಾಹುವಿನಿಂದ ಬರ್ಬೇಕಂತ ಎಲ್ಲ ಕೆಟ್ಟ ಫಲಗಳು ಬಂದೇ ಬರ್ತದೆ. ಗುರು ಎಷ್ಟು ಸಹ ಒಂದು ನಿಮಗೆ ಕೆಲವೊಂದು ವಿಚಾರಗಳೆಲ್ಲ ತುಂಬ ಸಮಸ್ಯೆ ಅಂತೂ ಇದ್ದೇ ಇರುತ್ತೆ. ಆದರೆ ತುಂಬ ಅತಿರೇಕಕ್ಕೆ ಹೋಗಿ ಬಿಡೋದಿಲ್ಲ. ಗುರು ಬಲ ಇರೋದು, ಗುರು ಜಾತಕದಲ್ಲಿ ಚೆನ್ನಾಗಿದ್ದರೆ ಖಂಡಿತ ಒಂದು 50% ದೋಷ ಅಂತೂ ನಿವಾರಣೆ ಮಾಡೇ ಮಾಡ್ತಾನೆ ಗುರು. ಗುರುನು ಕೆಟ್ಟಿದ್ರೆ ಈ ರಾಹು ದೋಷನ ಯಾರೂ ತಡೆಯೋಕ್ಕಾಗಲ್ಲ. ಕಂಪ್ಲೀಟ್ ನೀವು ರಾಹುದು ಸಂಬಂಧಪಟ್ಟಿದ್ದೆಲ್ಲ ಕೆಟ್ಟ ಫಲಗಳನ್ನ ಅನುಭವಿಸ್ಬೇಕಾಗಂತ ಪರಿಸ್ಥಿತಿ ಬರ್ತದೆ. ಒಂದು ವೇಳೆ ರಾಹು ತುಂಬ ಸ್ಟ್ರಾಂಗ್ ಆಗಿದ್ದ, ತುಂಬ ಚೆನ್ನಾಗಿದ್ದ, ಜಾತಕದಲ್ಲಿ ಅನುಕೂಲಕರವಾಗಿದ್ದ, ಉಚ್ಚನಾಗಿದ್ದ ಅಂದರೆ ಗುರು ಕೆಟ್ಟಿದ್ರು ತೊಂದರೆ ಇಲ್ಲ. ರಾಹು ಚೆನ್ನಾಗಿರೋದ್ರಿಂದ ರಾಹು ಎಲ್ಲ ಒಂದು ಒಳ್ಳೆಯ ಸೌಕರ್ಯಗಳು ನೀವು ಅನುಭವಿಸ್ಕೋತೀರಾ. ರಾಹುನು ಕೆಟ್ಟು ಗುರುನು ಕೆಟ್ಟಿದ್ರೆ ಏನೂ ಮಾಡೋಕ್ಕಲ್ಲ, ತುಂಬ ಕೆಟ್ಟ ಫಲಗಳು ಅನುಭವಿಸ್ಬೇಕಾಗ್ತದೆ. ಒಂದು ವೇಳೆಯಲ್ಲಿ ರಾಹು ಕೆಟ್ಟು ಗುರು ಚೆನ್ನಾಗಿದ್ರೆ ಆ ರಾಹುವಿನ ದೋಷನ ಅರ್ಧ ಪ್ರಮಾಣ ಕಡಿಮೆ ಮಾಡಿ ಗುರು ಕಾಪಾಡ್ಕೋತಾನೆ. ಹಾಗೆ ನಮಗೆ ಗುರುದಶೆಯಲ್ಲಿ ಈ 9 ಗ್ರಹಗಳು ಈ ಒಂದಿಷ್ಟು ವರ್ಷ 16 ವರ್ಷ ನೋಡಿ, ಎರಡು ಎಲ್ಲ ಎರಡು ವರ್ಷ ದೊಡ್ಡ ದೊಡ್ಡ ಗ್ರಹಗಳು ಗುರು, ಶನಿ, ಬುಧ ತುಂಬ ಲಾಂಗ್ ಇಯರ್ಸ್ ಇರೋದ್ರಿಂದ ಆ 2 ವರ್ಷ ತಗೊಂಡಿದ್ದಾರೆ. ಶುಕ್ರನ 20 ವರ್ಷ ಭುಕ್ತಿ ಆಗಿರೋದ್ರಿಂದ 2 ವರ್ಷ ತಗೊಂಡಿದ್ದಾನೆ. ಇಲ್ಲಿ ಚಂದ್ರ ಮತ್ತು ರಾಹು ಇವು ಚಂದ್ರ 10 ವರ್ಷ ಇರೋದ್ರಿಂದ 1 ವರ್ಷ ತಗೊಂಡಿದ್ದಾನೆ. ರಾಹು 18 ವರ್ಷ ಇರೋದ್ರಿಂದ 2 ವರ್ಷ ತಗೊಂಡಿದ್ದಾನೆ. ದೊಡ್ಡ ದೊಡ್ಡ ಭುಕ್ತಿಗಳಿರೋದ್ರಿಂದ ಇವರಿಗೆ ನಿಮಗೆ ಜಾತಕದಲ್ಲಿ ಅದಕ್ಕೆ ಈ ಗ್ರಹಗಳೆಲ್ಲ ಎಲ್ಲೆಲ್ಲಿ ಶುಭ ಸ್ಥಾನಗಳಲ್ಲಿ ಇದ್ದರೆ ಖಂಡಿತ ನಿಮ್ಗೆ ಒಳ್ಳೆ ಆ ಟೈಮಲ್ಲಿ ಒಳ್ಳೆ ಕೆಲಸಗಳಾಗುತ್ತೆ, ಅನುಕೂಲ ಆಗುತ್ತೆ, ಜೀವನದಲ್ಲಿ ಅಭಿವೃದ್ಧಿ ಆಗುತ್ತೆ. ಶತ್ರುಗಳಾಗಿ ಅಥವಾ ಕೆಟ್ಟಿದ್ರೆ ಜಾತಕದಲ್ಲಿ ದುಸ್ಥಾನಗಳಲ್ಲಿದ್ದರೆ ಖಂಡಿತ ಅದ್ರ ಕೆಟ್ಟ ಫಲನ ಅನುಭವಿಸ್ಬೇಕಂತ ಪರಿಸ್ಥಿತಿ ಬರ್ತದೆ. ಆದರೆ ಗುರು ಇಲ್ಲಿ ಏನೇ ಪ್ರಾಬ್ಲಮ್ ಆದರೂ ಗುರು ಜಾತಕದಲ್ಲಿ ಗುರು ದಶೆಯಲ್ಲಿ ಗುರು ತುಂಬ ಸ್ಟ್ರಾಂಗ್ ಆಗಿದ್ದ ಅಂದರೆ ಈ ಎಷ್ಟೇ ಪ್ರಾಬ್ಲಮ್ ಬಂದರೂ ನಿಮ್ಗೆ ಅರ್ಧ ಪ್ರಮಾಣ ಕಾಪಾಡಿ ನಿಮ್ಮನ್ನು ಅರ್ಧ ದೋಷ ನಿವಾರಣೆ ಮಾಡಿ ನಿಮ್ಮನ್ನು ಕಾಪಾಡ್ಕೋತಾನೆ ಗುರು ದಶೆಯಲ್ಲಿ ಗುರು ಗ್ರಹ. ಇದು ವಿಚಾರಗಳಿರ. ನಿಮಗೆ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿ. ನೆಕ್ಸ್ಟ್ ನಾವು ಮತ್ತೆ ಶನಿ ಗ್ರಹ, ಶುಕ್ರ ಗ್ರಹ, ರಾಹು ಗ್ರಹಗಳ ಬಗ್ಗೆ, ಮಹಾದಶೆ ಬಗ್ಗೆ ತಿಳಿಸ್ಕೊಡ್ತೀನಿ. ದಯವಿಟ್ಟು ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿ. ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕನ್ ಆನ್ ಮಾಡ್ಕೊಳ್ಳಿ. ನಮಸ್ತೆ, ಒಳ್ಳೆಯದಾಗಲಿ.